ಕಾಂಗ್ರೆಸ್ನ ಎರಡು ವರ್ಷದ ಸಾಧನಾ ಸಮಾವೇಶವನ್ನು ಯಾವ ಪುರುಷಾಚಿತ್ಯ ಮಾಡ್ತಾಯಿದ್ದೀರಿ ಸಾಧನಾ ಸಮಾವೇಶವನ್ನು ಮಾಡ್ತಾಯಿದ್ದೀರಿ ಇವತ್ತು ನಿಮ್ಮ ಪ್ರಣಾಳಿಕೆಯಲ್ಲಿ ರೈತರಿಗೆ ಕಾರ್ಮಿಕರಿಗೆ ದಲಿತರಿಗೆ ಕೊಟ್ಟಂಥ ಆಶ್ವಾಸನೆಗಳನ್ನು ಎರಡು ವರ್ಷ ಅದನ್ನು ಕೂಡ ಈಡೇರಿಸಿಲ್ಲ ಆ ಕಾರಣಕ್ಕೋಸ್ಕರ ನಾವು ಜನ ಚಳುವಳಿಗಳ ಮಾಡ್ತಾ ಇದ್ದೇವೆ ಅದಕ್ಕೆ ಪ್ರತಿಯಾಗಿ ಕಾಂಗ್ರೆಸ್ನ ಏನು ಸಾಧನಾ ಸಮಾವೇಶ ಮಾಡ್ತಾ ಇದ್ದಾರೆ ಅದಕ್ಕೆ ಪ್ರತಿಯಾಗಿ ಸಂಯುಕ್ತ ಹೋರಾಟ ಕರ್ನಾಟಕದಿಂದ ಬೆಂಗಳೂರಿನಲ್ಲಿ ಜನ ಚಳುವಳಿಗಳ ಜನಾಗ್ರಹ ಸಮಾವೇಶವನ್ನು ನಾಳೆ ಇಪ್ಪತ್ತನೇ ತಾರೀಕು ಮಾಡ್ತಾ ಇದ್ದೀವಿ ಇವತ್ತು ಕಾಂಗ್ರೆಸ್ ಅವರ ಗ್ಯಾರಂಟಿ ಯೋಜನೆಗಳು ಗ್ಯಾರಂಟಿ ಯೋಜನೆಗಳನ್ನು ಇವತ್ತು ಜಾರಿಗೆ ತಂದಿದ್ದೀವಿ ಅಂತಕ್ಕಂಥ ಗ್ಯಾರಂಟಿ ಯೋಜನೆಗಳಲ್ಲೇ ತೇಲಾಡ್ತಾ ಇದ್ದಾರೆ ಇವರು ಸಂಪೂರ್ಣ ವಿರೋಧ ಪಕ್ಷದಾಗಿದ್ದಾಗ ಕೇಂದ್ರದಲ್ಲಿ ಬಿ ಜೆ ಪಿ ಸರ್ಕಾರ ತಂದಂಥ ಜನ ವಿರೋಧಿ ಕಾರ್ಮಿಕ ವಿರೋಧಿ ದಲಿತ ವಿರೋಧಿ ರೀತಿಗಳನ್ನು ವಿರೋಧ ಮಾಡಿದರು ನಮ್ಮ ಗಾಂಧಿ ಭವನದಲ್ಲಿ ನಾವು ಸಭೆ ಕರೆದಾಗ ಅಲ್ಲೂ ಕೂಡ ಪ್ರಣಾಳಿಕೆಯನ್ನು ನಾವು ಜನ ಚಳವಳಿಗಳ ಪ್ರಣಾಳಿಕೆಯನ್ನು ಒಪ್ಕೊಂಡಿದ್ರು ಇವತ್ತು ಯಾವುದೇ ಒಂದು ಒಂದು ಅಂಶನೂ ಕೂಡ ಇವತ್ತು ಯಾವುದನ್ನು ಕೂಡ ಇವತ್ತು ಜಾರಿ ಮಾಡಲಿಲ್ಲ ಎರಡು ವರ್ಷ ಆದ್ರೂ ಕೂಡ ಇವತ್ತು ರೈತ ವಿರೋಧಿ ಮೂರು ಕೃಷಿ ಕಾಯ್ದೆನ ವಾಪಸ್ ಪಡಿಲಿಲ್ಲ ಖಾಸಗೀಕರಣ ಮಾಡಲ್ಲ ಅಂತಕ್ಕಂಥ ಭರವಸೆ ಕೊಡಲಿಲ್ಲ ಇವತ್ತು ಬಗರುಕುಂ ಸಾಗುವಳಿ ಹಕ್ಕತ್ರ ಕೊಡ್ತಕ್ಕಂಥವ್ರಿಗೆ ಸಮಿತಿ ಮುಂದೆ ಬರೆದೇ ಅಧಿಕಾರಿಗಳೇ ಎಲ್ಲವಷ್ಟು ವಜಾ ಮಾಡ್ತಾ ಇದ್ದಾರೆ ಆಮೇಲೆ ಹಕ್ಕತ್ರ ಕೊಟ್ಟಂಥಕ್ಕೆ ಪೋಣಿ ಮಾಡ್ತಾ ಇಲ್ಲ ಇನ್ನು ಹಕ್ಕಿ ಕೊಟ್ಟು ಖಾತೆ ಪಾಣಿ ಆದಂಥಕ್ಕೆ ನೋಟಿಸ್ ಕೊಟ್ಟು ಅರಣ್ಯ ಭೂಮಿ ಅಂತ ಹೇಳಿ ವಜಾ ಮಾಡ್ತಾ ಇದ್ದಾರೆ ಇವತ್ತು ಬಹಳಷ್ಟು ಬೆಲೆ ಕುಸಿತ ಆಗಿದೆ ರೈತರ ಉತ್ಪನ್ನಗಳ ಬೆಲೆ ಕುಸಿತ ಆಗಿದೆ ಎಲ್ಲೂ ಒಂದು ಕಡೆಯೂ ಕೂಡ ಚಳುವಳಿ ಮಾಡಿದ್ರು ಕೂಡ ಖರೀದಿ ಕೇಂದ್ರಗಳನ್ನು ಪ್ರಾರಂಭ ಮಾಡ್ತಾ ಇಲ್ಲ ವಿದ್ಯುಚ್ಛಕ್ತಿ ಸಮಸ್ಯೆ ಬಗೆಹರಿಸ್ತಾ ಇಲ್ಲ ಇವತ್ತು ಸ್ಮಾರ್ಟ್ ಮೀಟ್ರ್ನ ಹಾಕಿ ಖಾಸ್ಗೀಕರಣಕ್ಕೆ ರಹದಾರಿ ಮಾಡಿಕೊಡ್ತಾ ಇದ್ದಾರೆ ಎಲ್ಲ ಕಡೆ ಸ್ಮಾರ್ಟ್ ಮೀಟ್ರನ್ನ ಹಾಕ್ತಾ ಇದ್ದಾರೆ ಅದರ ಉದ್ದೇಶ ಏನು ಅಂತಂದರೆ ಖಾಸ್ಗೀಕರಣಕ್ಕೆ ಅವರು ಒತ್ತಾಯಿದೆ ಎಲ್ಲ ಸ್ಮಾರ್ಟ್ ಮೀಟ್ರ್ ಹಾಕ್ಕೊಡಿ ಅಂತಕ್ಕಂಥದ್ದು ಆ ಹಿನ್ನೆಲೆಯಲ್ಲಿ ಖಾಸ್ತೀಕರಣಕ್ಕೆ ಈಗಾಗಲೇ ತಯಾರಿ ನಡೀತಾ ಇದೆ ಹೀಗೆ ಹಲವಾರು ಯಾವುದೇ ನೀರಾವರಿಗೆ ಹಣ ತರಿಸ್ಕೊಟ್ಟಿಲ್ಲ ಈ ಎಲ್ಲ ಸಮಸ್ಯೆಗಳನ್ನು ಇವತ್ತು ಏನೂ ಜಾರಿ ಮಾಡದೇ ಇರೋದ್ರಿಂದ ಇವತ್ತು ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದೆ ಬಿ ಜೆ ಪಿ ತಂದಂಥ ಕಾರ್ಮಿಕ ವಿರೋಧಿ ರೈತ ವಿರೋಧಿ ಏನು ಭೂಮಿ ಹಣವಂತರ ಕಾರ್ಪೊರೇಟ್ ಕಂಪನಿಗಳ ಪರ ಈ ನೀತಿಗಳನ್ನು ಜಾರಿ ಮಾಡ್ತಾ ಇದ್ದು ಮಾಡಿದ್ರು ಅದನ್ನೇ ಇವರು ಯಥಾವತ್ತಾಗಿ ಮುಂದುವರಿಸ್ತಾ ಇದ್ದಾರೆ ಇವರು ಕೂಡ ಕಾರ್ಪೊರೇಟ್ ಕಂಪನಿಗಳ ಪರನೇ ಇದ್ದಾರೆ ಈ ಸರ್ಕಾರನೂ ಕೂಡ ಆದ್ದರಿಂದ ನಾವು ಸಂಪೂರ್ಣ ಈ ಸರ್ಕಾರವನ್ನು ವಿರೋಧ ಮಾಡ್ತೀವಿ ಮುಂದಿನ ದಿನಗಳಲ್ಲಿ ಉಗ್ರವಾದಂಥ ಒಂದು ಚರುಳಿನೂ ಮಾಡ್ತೀವಿ ಆ ಸರ್ಕಾರ ಎದುರಿಸಬೇಕಾಗತ್ತೆ ಅಂತ ಎಚ್ಚರಿಕೆಯನ್ನು ಕೂಡ ನಾಳೆ ಕೊಡ್ತಾ ಇದ್ದೀವಿ ಸಮಾವೇಶದ ಮುಖ ಕೊಡ್ತಾ ಇದ್ವಿ